Hello friends, welcome back to my channel. ಇವತ್ತು ಗೌರಿಶಂಕರ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋನ ನೋಡೋಣ. ಈ ವಿಡಿಯೋದಲ್ಲಿ ಅದಕ್ಕಿಂತ ಮುಂಚೆ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಟ್ಟು ಈ ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಐಸ್ ಕ್ರೀಮ್ ಬೇಕೇ ಬೇಕು, ಬ್ಯಾಡ್ ಬ್ಯಾಡ್ ಬಾಯ್ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಏನು ಏನು ಕೇಳಿದ್ರು ಕೊಡಿಸ್ತೀನಿ, ಆ ಪಾರ್ಟಿ ಈ ಪಾರ್ಟಿ ಮಳೆ ಬರ್ತಾ ಇದೆ, ಈ ಪಾರ್ಟಿ ಈ ಪಾರ್ಟಿ ಮಳೆಯಲ್ಲಿ ಐಸ್ ಕ್ರೀಮ್ ತಿಂದುಬಿಟ್ರೆ ಮೂಗಲ್ಲಿ ಜಲಪಾತ ಶುರು ಆಗುತ್ತೆ ಅಷ್ಟೇ, ಜಲಪಾತ ಬರ್ತಾನೇ ಇರುತ್ತೆ ಬಂಗಾರಿ ಬೇಡ ಅಂತ ಹೇಳಿ ಹೇಳ್ತಾ ಇದ್ದರೆ, ಇಲ್ಲ ನನಗೆ ಏನೂ ಆಗಲ್ಲ, ನನಗೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹೇಳಿ ಬೇಕು ಅಷ್ಟೇ ಅಂತ ಹೇಳಿಬಿಟ್ಟು ಮುನಿಸ್ಕೊಂಡು ಮಗು ಕೂತ್ಕೊಳ್ಳುತ್ತೆ, ಕೂತ್ಕೊಳ್ತಾ ಇರುತ್ತೆ. ಈ ರೀತಿ ಮಗು ಹಠ ಮಾ ಹಠ ಹಿಡ್ದಿರೋದನ್ನು ನೋಡಿ ಈ ಕಡೆ ಶಂಕರ ಪುಷ್ಪಿ ಮಾಡಿಬಿಟ್ಟು ನೋ ನೋಡ್ ನೋಡೋಕ್ಕಾಗ್ದೇ ಹಾಗೆ ಮಗು ಕೋಪ ಮಾಡ್ಕೊಂಡಿರೋದನ್ನು ಕೂತ್ಕೊಂಡಿರ್ಬೇಕಾದ್ರೆ, ಅಯ್ಯೋ ಇಷ್ಟೊಂದೆಲ್ಲ ಕೋಪ ಬರುತ್ತಾ ಪುಟಾಣಿ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು, ಈಗ ನನ್ನ ಮುಖದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಬಂಗಾರ ಅಂತ ಹೇಳಿ ಶಂಕರ ಅವರು ಹೇಳ್ತಾರೆ. ಹಾಗಾದರೆ ಇರಬೇಕಾದ್ರೆ ನನಗೆ ಐಸ್ ಕ್ರೀಮ್ ಬೇಕು ಅಷ್ಟೇ ಅಂತ ಹೇಳಿದಾಗ, ಇವಾಗ ಏನು ನಿನಗೆ ಐಸ್ ಕ್ರೀಮ್ ತಾನೇ ಬೇಕು, ಇರು ಕೋಳಿ ಕೋಳಿ ಅಂತ ಹೇಳಿ ಕೋಳಿನ ಕೂಗ್ತಾ ಇರ್ತಾನೆ. ಕೋಳಿನ ಕರೆಸ್ಬಿಟ್ಟು ನಿನಗೆ ಐಸ್ ಕ್ರೀಮ್ನ ತರಿಸ್ತೀನಿ ಸರಿನಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಬ್ಯಾಡ್ ಬಾಯ್ ಅಂತ ಹೇಳಿ, thank you bad boy ಅಂತ ಹೇಳಿ, ಒಳ್ಳೆಯವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಕೋಳಿ ಕೋಳಿ ಅಂತ ಹೇಳ್ತಾ ಇರಬೇಕಾದ್ರೆ ಕೂಡ ಅಲ್ಲಿಗೆ ಓಡ್ಕೊಂಡು ಬಂದು ಕ ಹಣ್ಣು ಹಣ್ಣು ಕೋ ಅಂತ ಹೇಳಿ ಕರೆಸ್ತಾನೆ. ಇಲ್ಲ ಕಣಲ್ಲ ಹೇಳ್ತಾನೆ. ಓ ಅಣ್ಣ ಕಾಮಿಡಿ ತುಂಬ ಚೆನ್ನಾಗಿದೆ ಕಣಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ಈ ಮಾತಿಗೆ ನಗ್ತಾ ಇರ್ತಾರೆ. ಇನ್ನು ವಿಜ್ಜಿ ತುಂಬಾ ಖುಷಿಯಾಗಿರ್ತಾಳೆ, ಮಗುನೂ ಕೂಡ ಖುಷಿ ಪಡ್ತಾ ಇರುತ್ತೆ. ಹೋಗ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಬರ ಬರಾಗಲ್ಲ, ಮಗುಗೆ ಐಸ್ ಕ್ರೀಮ್ ಬೇಕಂತೆ ಒಂದೆರಡು ತಗೊಂಡು ಬಾ ಅಂತ ಹೇಳಿದಾಗ, ಅಣ್ಣ ಎರಡು ಸಾಕ, ನನಗೊಂದು ಹಾಗೆ ಪಂಕುಗೊಂದು ಮತ್ತು ಯಾಕ ಎಲ್ರಿಗೂ ತಗೊಬರ್ತೀನಿ, ಮಳೇಲಿ ಹೋಗೋಕ್ಕೇನಣ್ಣ ಅಂತ ಹೇಳಿ, ಹೋಗ್ತೀಯೋ ಹೋಗಲ್ವೇನೋ ಅಂತ ಕೇಳ್ತಾ ಇರ್ತಾನೆ. ಅಲ್ಲಣ್ಣ ಇಷ್ಟೊಂದು ಮಳೆ ಬರ್ತಾ ಇದೆಯಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ, ಹೋಗಲೇಬೇಕಾ ಅಂದಾಗ, ಹ್ಞೂ ಹೋಗಲೇಬೇಕು, ಇಲ್ಲಿ ನಮ್ಮ ರೌಡಿ ಬೇಬಿ ಕೇಳ್ತಾ ಇದ್ದಾಳೆ, ಅವಳಿಗೆ ಐಸ್ ಕ್ರೀಮ್ ಬೇ ಕೊಡಲೇಬೇಕು ಅಂತ ಹೇಳಿ ಹೇಳಿದಾಗ, ಅಣ್ಣ ಇನ್ನೆರಡು ಎಕ್ಸ್ಟ್ರಾ ನನಗೊಂದು ಪಂಗುಗೊಂದು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಹೋಗಿ ತೊಗೊಂಡು ಬರಬೇಕು ಅಂತ ಹೇಳಿಬಿಟ್ಟು ಹೋದಾಗ ಮಳೆ ತುಂಬ ಜೋರಾಗಿ ಬರ್ತಾ ಇರುತ್ತೆ. ಆ ಮಳೆಯಲ್ಲೇ ಹೋಗಲೇಬೇಕಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಈ ಕೋಳಿ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಕೋಳಿ ಹೋದ್ಮೇಲೆ ಈ ಗಂಗಾ ತುಂಬಾ ಮಗು ತುಂಬಾ ಹಠ ಮಾಡ್ತಾ ಇದೆ, ಅದರಲ್ಲೂ ಮುದ್ದು ಮುದ್ದಾಗಿ ಹಠ ಮಾಡ್ತಾ ಇದೆ ಅಂತ ಹೇಳಿ ಶಂಕರ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನು ಖುಷಿಯಾಗಿ ಹಳೆದನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಈ ಕಡೆ ಗೌರಿನೂ ಕೂಡ ಈ ಕಡೆ ಒಂದು ಮಳೆಯಲ್ಲಿ ಐಸ್ ಕ್ರೀಮ್ ಗೌ ಗೌರಿನೂ ಕೂಡ ಈ ಮಳೆಯಲ್ಲಿ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಮಗು ಥರ ಹಠ ಮಾಡ್ತಾ ಇರ್ತಾಳೆ. ಮಳೆ ಜೋರಾಗಿ ಬರ್ತಾ ಇರುತ್ತೆ. ಬರ್ತಾ ಇರಬೇಕಾದ್ರೆ ನನಗೆ ಐಸ್ ಕ್ರೀಮ್ ಬೇಕೇ ಬೇಕು, ಜೋರಾಗಿ ಮಳೆ ಬರ್ತಾ ಇದೆ, ಐಸ್ ಕ್ರೀಮ್ ಕೊಡಿಸಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಬೇಡ ಅಮ್ಮಿಯವರೇ, ಮಳೆ ಬರ್ತಾ ಇದೆ, ನಾಳೆ ಜ್ವರ ಬರುತ್ತೆ ಅಂತ ಹೇಳಿದಾಗ ಇಲ್ಲ ಇಲ್ಲ ಬರಲ್ಲ, ನನಗೆ ಐಸ್ ಕ್ರೀಮ್ ಬೇಕೇ ಬೇಕು, ಬೇಕಷ್ಟೇ ಇವಾಗ ಕೊಡಿಸ್ತೀರಾ ಕೊಡಿಸಲ್ವಾ ಅಂದಾಗ ಅವರೇ ನನ್ನ ಅಮ್ಮಿಯವರೇ ನಾನು ನನ್ನ ಮಾತು ಕೇಳಿ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಜೋರಾಗಿ ಗೌರಿ ಕಿರಿಸ್ತಾಳೆ. ಸರಿ ಸರಿ ಎರಡು ಸರಿ ಎರಡು ಐಸ್ ಕ್ರೀಮ್ ಕೊಡಪ್ಪ ಅಂತ ಹೇಳಿ ಅಂಗಡಿಯವರನ್ನು ಐಸ್ ಕ್ರೀಮ್ನ ಕೇಳಿ ಕೇಳ್ತಾನೆ. ಅದೇ ರೀತಿ ಎರಡು ಐಸ್ ಕ್ರೀಮ್ನ ಕೂಡ ತಗೊಂಡು ಗೌರಿ ಅದನ್ನು ಖುಷಿ ಖುಷಿಯಾಗಿ ತಗೊಳ್ತಾಳೆ. ತಗೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಜೋರಾಗಿ ಜೋಗಿಯವರೇ ನಿಮಗೊಂದು ಅಂದಾಗ ನನಗೆ ಬೇಡ ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಸ್ವಲ್ಪನೂ ಟೇಸ್ಟ್ ಅಲ್ಲ ಇಲ್ಲ ಅಂತ ಹೇಳಿ ಈ ಕಡೆ ಒಂದು ಒಬ್ಬನೇ ತಿನ್ನೋದಕ್ಕೆ ಶುರು ಮಾಡ್ತಾನೆ ಇರ್ತಾರೆ. ಶಂಕರ ಬೇಡ ಬೇಡ ಅಂತ ಹೇಳಿದ್ರೆ ಟೇಸ್ಟ್ ಇಲ್ಲ ಇಲ್ಲ ಕಣ್ರಿ ಹೋಗ್ರಿ ಅಂತ ಹೇಳಿಬಿಟ್ಟು ಮಳೆಯಲ್ಲಿ ನಿಂತ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಇದ್ರ ಟೇಸ್ಟ್ ಇಲ್ಲ ನಿಮಗೆ ಅಂತ ಹೇಳಿ ಗೌರಿ ಐಸ್ ಕ್ರೀಮ್ನ ತಿಂತಾ ಇರಬೇಕಾದ್ರೆ ಶಂಕರನ ಇದ್ದವನು ನಾಳೆ ನಾನು ಡಾಕ್ಟರ್ನ ಮನೆಗೆ ಕರೆಸಲೇಬೇಕಲ್ವ ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಹೇಳಿದ್ರಿ ಅಂತಂದಾಗ ಇಲ್ಲ ಏನು ಹೇಳಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ ಶಂಕರ ಅವರು. ಶಂಕರ ಅವರೇ ಒಂದು ಸ್ವಲ್ಪ ಹತ್ರ ಬನ್ನಿ ಅಂತ ಹೇಳಿ ಕ ಕರಿತಾಳೆ. ಶಂಕರನು ಕೂಡ ಅದೇ ರೀತಿ ಹತ್ರ ಬರ್ತಾನೆ. ಹತ್ರ ಬಂದಾದಮೇಲೆ ಸ್ವಲ್ಪ ಬಗ್ಗೆ ಅಂತ ಹೇಳಿ ಹೇಳಿದಾಗ ಶಂಕರನು ಕೂಡ ಡೌನ್ ಆಗ್ತಾನೆ. ಆಗ ಬಂದ್ಬಿಟ್ಟು ಗೌರಿ ಮುತ್ತನ್ನ ಇಟ್ಟಿದ್ದು ಮುತ್ತನ್ನ ಕೊಡ್ತಾಳೆ. ಮುತ್ತನ್ನ ಕೊಟ್ಟಾಗ ಈ ಕಡೆ ಶಂಕರನಿಗೆ ಕರೆಕ್ಟ್ ಕರೆಂಟ್ ಶಾಕ್ ಹೊಡೆದಂಗಾಗಿ ಆಗ್ತಾ ಇರುತ್ತೆ. ಒಬ್ರಿಗೊಬ್ರು ನೋಡ್ತಾ ಖುಷಿಯಾಗಿರ್ತಾರೆ ಅವರೇ ಅಂತ ಹೇಳಿ ಹೇಳ್ತಾ ಲಿಪ್ಸ್ಟಿಕ್ ಹತ್ರ ಈ ಕಡೆ ಐಸ್ ಕ್ರೀಮ್ ಎತ್ಕೊಂಡಿರುತ್ತೆ. ಅದನ್ನು ಒರೆಸ್ಬಿಟ್ಟು ದೃಷ್ಟಿಯನ್ನು ತೆಗಿತಾ ಇರ್ತಾನೆ. ಈ ಒಂದು ಕ್ಷಣನ ಇವನಿಗೆ ನೆನಪಾಗ್ತಾ ಇರುತ್ತೆ. ಪ್ರತಿಯೊಂದು ಕ್ಷಣನೂ ಕೂಡ ಭೂಮಿ ಭುವಿಯಿಂದ ಮತ್ತೆ ಗೌರಿಯನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಭುವಿ ಜೊತೆಗೆ ಗೌರಿ ಇದ್ದ ಇದ್ದಾಗಲೆಲ್ಲ ಈ ಕಡೆ ಗೌರಿ ನೆನಪಾಗ್ತಾ ಇರ್ತಾಳೆ. ಮಗುನೂ ಕೂಡ ಬೇಡವಾ ಬೇಡವಾ ಐಸ್ ಕ್ರೀಮ್ ಅಂತ ಹೇಳಿ ಕೇಳ್ತಾ ಇರುತ್ತೆ. ಬೇಡ ಬೇಡ ನನಗೆ ಅಂತ ಹೇಳಿ ಈ ಕಡೆ ಶಂಕರ ಕೂಡ ಹೇಳ್ತಾ ಇರ್ತಾನೆ. ಐಸ್ ಕ್ರೀಮ್ನ ಮಗು ತುಂಬಾ ಖುಷಿಯಾಗಿ ತಿನ್ನೋದಕ್ಕೆ ಶುರು ಮಾಡುತ್ತೆ. ಆಗ ಶ್ ಇನ್ನೊಂದು ಕಡೆ ಭೈರಾದೇವಿನೂ ಕೂಡ ಅಲ್ಲಿಗೆ ಬರ್ತಾರೆ ಬರ್ತಾ ಇರ್ತಾಳೆ. ಮಗುನ ನೋಡಬೇಕು ಬಂದು ನೋಡಬೇಕು ಅಂತ ಬಂದಿರೋದು ಯಾರು ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಅಲ್ಲಿಗೆ ಬಂದು ಕೂತ್ಕೊಳ್ತಾರೆ. ಆಗ ವಿಜಯ ಅವರೇ, ಇವರು ನಮ್ಮಮ್ಮ ನಮ್ಮವ್ವ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾನೆ. ಆಗ ಅಮ್ಮ ಅವರು ನಮ್ಮ ಮನೆಗೆ ಬಂದಿರೋ ಅತಿಥಿ ವಿಜಿ ಅಂತ ಹೇಳಿ, ಇದು ಭುವಿ ಅಂತ ಹೇಳಿ ಅಂತ ಹೇಳಿಬಿಟ್ಟು ಶಂಕರ ಅವರು ಕೂಡ ಪರಿಚಯ ಮಾಡಿಕೊಟ್ಟಾಗ ನಮಸ್ಕಾರ ಅಮ್ಮ ಅಂತ ಹೇಳಿ ಕೈ ಮುಗಿದು ನಮಸ್ಕಾರನ ಮಾಡ್ತಾ ಇರ್ತಾಳೆ. ವಿಜಿ ಇರಲಿ ಇರಲಿ ಕಣವ್ವ ಅಂತ ಹೇಳಿಬಿಟ್ಟು ಈ ಕಡೆ ಈ ರೀತಿ ಮಾ ಮಾತಾಡಿಕೊಂಡು ಕೂತ್ಕೊಂಡಿದ್ದು ಕೂತ್ಕೊಂಡಿರ್ತಾರೆ. ಆಗ ಈ ಕಡೆ ವಿಜಿ ಇದ್ದವಳು, ಭುವಿ ಮಗಳು ಮಳೆನೂ ಕೂಡ ನಿಂತಿದ್ದೆ, ನೀನು ಐಸ್ ಕ್ರೀಮ್ ತಿನ್ನೋದು ಮುಗೀತು, ಹೋಗೋಣ, ಇವಾಗ ಟೈಮ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ವಿಜಿನೂ ಕೂಡ ಸರಿ ವಿಜಿ ಹೋಗೋಣ ಅಂತ ಹೇಳಿಬಿಟ್ಟು ಮಗು ಕೂಡ ಹೇಳ್ತಾ ಇರುತ್ತೆ. ಇನ್ನೊಂದು ಕಡೆ ಗುಂಡಣ್ಣ, ನೀನೊಬ್ಬನೇ ಇವತ್ತು ಹೋಮ್ವರ್ಕ್ ಮುಗಿಸ್ಕೊ, ನಾಳೆ ಬೇಗ ಬಂದು ನಿನಗೆ ಏನು ಗೊತ್ತಿಲ್ವೋ ಅದನ್ನೆಲ್ಲನೂ ಹೇಳ್ಕೊಡ್ತೀನಿ, ಇವತ್ತು ನೀನೊಬ್ಬನೇ ಮುಗಿಸ್ಕೊ ಸರಿನಾ ಅಂತ ಹೇಳಿ ಹೇಳ್ತಾ ಇರುತ್ತೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಗುಂಡಣ್ಣನೂ ಕೂಡ ಹೇಳ್ತಾನೆ. ಹಾಗೆ ನಾನೇ ಡ್ರಾಪ್ ಮಾಡ್ತಾ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಶಂಕರ ಅವರು ಹೇಳ್ತಾ ಇರಬೇಕಾದ್ರೆ, ಬೇಡ ಬೇಡ ನಾನು ಕಾರಲ್ಲಿ ಬಂದಿದ್ದೀನಿ, ಕಾರಿದೆ ಅಂತ ಹೇಳಿಬಿಟ್ಟು ವಿಜಿ ಹೇಳ್ತಾ ಇರ್ತಾಳೆ. ಹಾಗೆ ವಿಜಿನೂ ವಿಜಿ ಇರೋ ದೊಡ್ಡವರಿಗೆ ನಮಸ್ಕಾರ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಪಾರ್ವತಿ ಕಾಲಿಗೆ ಬ ಮತ್ತು ಭೈರವಿ ದೇವಿ ಕಾಲಿಗೆ ಮಗು ಹೋಗಿ ನಮಸ್ಕಾರನ ಮಾಡ್ಕೊಳ್ತಾರೆ. ಸರಿ ಬ್ಯಾಡ್ ಬಾಯ್, ನಾವೇನು ಹೊರಡದ, ಬಾಯ್ ಬ್ಯಾಡ್ ಬಾಯ್ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ನಾನು ಅಲ್ಲಿವರೆಗೂ ಬರ್ತೀನಿ ಅಂತ ಬಾ ಅಂತ ಹೇಳಿಬಿಟ್ಟು ಮಗುನ ಎತ್ಕೊಂಡು ಮುಂದೆ ಹೋಗ್ತಾ ಇರ್ತಾನೆ. ಇನ್ನು ವಿಜಿನೂ ಕೂಡ ಹಿಂದೆ ಹೋಗ್ತಾ ಇದ್ದರೆ ಎಲ್ರಿಗೂ ಕೂಡ ಬಾಯ್ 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 ಹೇಳಿ ಮಗು ಅಲ್ಲಿಂದ ಹೊರಡುತ್ತೆ. ಈ ಒಂದು ಸೀನನ್ನು ನೋಡೋದಕ್ಕೆ ಅಷ್ಟು ಅತ್ತೆ ದ್ವೇಷ ಮಾಡ್ತಾ ಇರ್ತಾಳೆ. ಈ ಕಡೆ ತನ್ನ ಮಗಳನ್ನು ಎತ್ಕೊಂಡು ಶಂಕರ ಮುದ್ದು ಮುದ್ದು ಮಾ ಮುಂದೆ ಹೋಗ್ತಾ ಇದ್ದರೆ ಅದನ್ನು ನೋ ನೋಡ್ದ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಶಂಕರನ ಮನೆ ಒಳಗಡೆ ಬಂದಾಗ, ಏನ್ಲ ಇದು, ಏನು ಶಂಕರ ಯಾಕ್ಲಾ ಹೀಗೆ ಮಾಡ್ತಾ ಇದೀಯಾ, ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಸರಿಯಲ್ಲ, ಯಾವ್ಯಾವಳನ್ನೋ ಕರ್ಕೊಂಡು ಸುತ್ತಾಡ್ತಾ ಇದ್ದೀಯಲ್ಲ, ಇಷ್ಟು ದಿವಸ ಒಳಗಡೆ ಸುತ್ತಾ ಇರ್ತಿದ್ದೆ ಇದ್ದೆ, ಇವತ್ತು ಮನೆಗೆ ಕರ್ಕೊಂಡು ಬಂದ್ಬಿಟ್ಟಿದ್ಯಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಏನವ್ವ ಏನು ಗೊತ್ತಿಲ್ಲದೆ ನೀನು ಏನೇನೋ ಕೋಪದಲ್ಲಿ ಮಾತಾಡ್ತಿದ್ಯಾ ಅಂತ ಹೇಳಿ ಈ ಕಡೆ ಶಂಕರ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ನಮ್ಮಮ್ಮ ಏನು ಮಾತಾಡ್ತಿದ್ಯಾ ಅಂತ ಅಂದ್ಕೊಂಡಿದ್ದೀಯನ್ನಲ್ಲ, ಇರೋದು ಸರಿಯಲ್ಲ ಕಣಲ್ಲ ಅಂತ ಹೇಳಿ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಗಂಗಾಪ್ಪ ಗಂಗಾ ಅವರು ಸಹ ವಹಿಸ್ಕೊಂಡು ಬರ್ತಾಳೆ. ಅತ್ತೆ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಏನತ್ತೆ ನೀವು ಶಂಕರ ಅವರಿಗೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಶಂಕರ ಅವರು ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ಲ, ನೀವು ಅವರಿಗೆ ಕೈ ತುತ್ತು ಕೊಟ್ಟು ಬೆಳೆಸಿದ್ದೀರಾ, ಆದರೆ ನೀವು ಈ ರೀತಿ ಮಾತಾಡೋದು ಶಂಕರ ಅವರು ಎಂಥವರು ಅಂತ ಹೇಳಿ ನಿಮಗೆ ಗೊತ್ತಿಲ್ವಾ? ಇಷ್ಟು ದಿನ ಅವರು ರಾಮ ಶ್ರೀರಾಮಚಂದ್ರ ಥರ ಇದ್ದಾರೆ, ಶ್ರೀರಾಮಚಂದ್ರನ ಥರ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ಅಂಥವರಿಗೆ ಇಂಥ ಕಳಂಕ ಯಾಕೆ ಹೊರಿಸ್ತೀರ ಹೊರಿಸ್ತಾ ಇದ್ದೀರಾ ಅಂತ ಅಥವಾ ಅಂದಾಗ ನಿನಗೆ ಗೊತ್ತಾಗಲ್ಲ ಗಂಗಾ, ನೀನು ಒಳ್ಳೆಯವಳ ಥರ ಇದೆಯಾ, ಹಾಗೆ ಇರು, ಇವಳು ನೋಡ್ತಾ ನೋಡ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೋ ನೋಡಿ ಅಥವಾ ಇದಕ್ಕೂ ಮೀರಿ ನೀವು ಇವರಿಗೆ ಅನ್ನೋಕ್ಕೂ ಅನ್ನೋದಾದರೆ ಫಸ್ಟ್ ನನಗೆ ವಿಷ ಕೊಟ್ಬಿಡಿ, ಆಮೇಲೆ ನನ್ನ ಸತ್ ನಾನು ಸತ್ತ ಮೇಲೆ ನೀವು ಅನ್ನಿ ಅಂತ. ಆದರೂ ನಾನು ಸತ್ತ ಮೇಲೆ ಈ ರೀತಿ ಮಾತಾಡಿದರೆ ಮಾತಾಡ್ತಿದ್ದೀರಾ ಅಂದರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಈ ಗಂಗಾ ಈ ಕಡೆ ಪಾರ್ವತಿ ಮೇಲೆ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಅಲ್ಲ ಕಣವ್ವ, ನೋಡ್ಲಾ ಎಂಥ ಒಳ್ಳೆ ಹುಡುಗಿ, ನಿನಗೋಸ್ಕರ ಜೀವನ ಕೊಡ್ತೀನಿ ಇಟ್ಕೊಂಡಿದ್ದಾಳೆ, ಕಾಯ್ತಿದ್ದಾಳೆ ಅಂತವಳು ಇನ್ನು ಇಂಥ ಇನ್ಯಾವಳನ್ನ ಜೊತೆಗೆ ಸುತ್ತಾಡ್ಕೊಂಡಿದ್ಯಲ್ಲ, ಇನ್ನು ಎಂಥ ನ್ಯಾಯ ಅಂತ ಹೇಳಿ ಪಾರ್ವತಿಯವ್ರು ಕೇಳ್ತಾ ಇರ್ತಾರೆ. ಅಲ್ಲಿಗೆ ಅಲ್ಲಿ ಜೋಗಿಯವರು ಹೊರಟೋಗ್ತಾರೆ ಅಂತ ಹೊರಟೋಗ್ತಾರೆ. ಅವ್ರು ಬೇಜಾರಾಗಬೇಡ ಅಂತ ಅಂದಾಗ ಏನನ್ನು ಮನಸ್ಸಿಗೆ ಹಾಕ್ಕೊಂಡು ಶಂಕರ ಅವರು ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ಮಗು ಬರೋದನ್ನು ಕಾಯ್ತಾ ಇರ್ತಾಳೆ. ಓಡ್ಕೊಂಡು ಬಂದು ಬಾಯ್ ಬಾಯ್ ಗುಡ್ ನೈಟ್, ತುಂಬಾ ಲೇಟಾಗಿದೆ, ನನಗೆ ನಿದ್ದೆ ಬರ್ತಾ ಇದೆ ಗೌರಿ ಬಾಯ್ ಅಂತ ಹೇಳಿಬಿಟ್ಟು ಮಗು ಅಲ್ಲಿಂದ ಓಡ್ಕೊಂಡು ಹೋಗುತ್ತೆ. ಹಾಗೆ ಇರೇ ಒಂದು ನಿಮಿಷ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೌರಿಗೆ ಮುತ್ತನ್ನು ಕೊಟ್ಬಿಟ್ಟು ಮಗು ಅಲ್ಲಿಂದ ಓಡೋಗುತ್ತೆ, ಓಡೋಗ್ಬಿಡುತ್ತೆ. ಅವಳ ಜೊತೆ ಮಾತೇ ಆಡ್ತಾ ಇರೋದಿಲ್ಲ. ಬಾಯ್ ಅಂತ ಹೇಳಿಬಿಟ್ಟು ಮತ್ತೆ ಮೇಲೆ ಹೋಗಿ ಹೇಳುತ್ತೆ. ಹಾಲಿಂದ ಹೋ ಹೋಗುತ್ತೆ ಮಗು. ತುಂಬಾ ಖುಷಿ ಖುಷಿಯಾಗಿರೋದನ್ನು ನೋಡಿಬಿಟ್ಟು ಏನು ವಿಜಯಕ್ಕ ಇವತ್ತು ಭೂಮಿ ಇಷ್ಟೊಂದು ಖುಷಿಯಾಗಿದ್ದಾಳಲ್ಲ, ಏನಾಯಿತು ಅಂತ ಹೇಳಿ ಹೇಳಿದಾಗ, ದೇವಸ್ಥಾನದಲ್ಲಿ ಅವರು ಅಪ್ಪನ ನೋಡಿದ್ಲು ಅವಳು, ಅದಕ್ಕೆ ಅವಳು ಅಷ್ಟೊಂದು ಖುಷಿಯಾಗಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಅಂತ ಹೇಳಿ ಗೌರಿಗೆ ಶಾಕ್ ಆಗ್ತಾಳೆ. ಅದೇ ಅದೇ ಕಣೆ ನಮ್ಮಪ್ಪ ನಿಮ್ಮಪ್ಪ ಅವರಪ್ಪ ಎಲ್ಲರಪ್ಪ ದೇವರೇ ತಾನೇ, ಅದಕ್ಕೆ ಕಣೆ ಅವಳು ತುಂಬಾ ಖುಷಿಯಾಗಿರೋದು ಅದು ಅಂದಾಗ, ಓ ಇದನ್ನು ಅವಳು ಹೇಳಿ ಹೇಳಿಕೊಟ್ಟು ನಿನಗೆ ತರಲೆ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ಅವಳು ತುಂಬಾ ಖುಷಿಯಾಗಿದ್ದಾಳೆ, ಅವಳಿಗೆ ಏನು ಬೇಕೋ ಅದನ್ನು ಕೊಡಿಸಿದ್ರೆ ನಿಜವಾಗ್ಲೂ ಅವಳು ಖುಷಿಯಾಗಿರ್ತಾಳೆ ಕಣೆ ಅಂತ ಹೇಳಿ ವಿಜಯ ಹೇಳ್ತಾ ಇರ್ತಾಳೆ. ನನ್ನ ಮಗಳು ಖುಷಿಯಾಗಿರ್ತಾಳೆ ಅಂತಂದರೆ ನಾನು ಏನು ಬೇಕಾದರೂ ಕೊಡ್ಸೋದಕ್ಕೆ ರೆಡಿನಕ್ಕ, ನಾನು ಎಲ್ಲ ಕೊಡಿಸ್ತೀನಿ ಅವಳಿಗೆ ಅಂತ ಹೇಳಿ ಗೌರಿನೂ ಸಹ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.